ಪದ್ಮಪುರಾಣದ ಆದಿಕಾಂಡದ 13ನೇ ಅಧ್ಯಾಯ. ಯುಧಿಷ್ಠಿರನು ಹೇಳಿದನು, ವಸಿಷ್ಠನು ದಿಲೀಪ ಮಹಾರಾಜನಿಗೆ ಹೇಳಿದಂತೆ ಸರ್ವ ಪಾಪವನ್ನು ಪರಿಹರಿಸುವುದಾದ ನರ್ಮದಾ ಎಂದು ಪ್ರಸಿದ್ಧವಾದ ತೀರ್ಥದ ಮಹಾತ್ಮೆಯನ್ನು ನಿನ್ನಿಂದ ಕೇಳಬೇಕೆಂದು ಬಯಸುವೆನು. ಇಲ್ಲಿ ನಾರದ ಮಹರ್ಷಿಯೇ, ಸಂಕ್ಷೇಪವಾಗಿ ತಿಳಿಸಿದ ನರ್ಮದೆಯ ಮಹಾತ್ಮೆಯನ್ನು ವಿಸ್ತಾರವಾಗಿ ತಿಳಿಸು. ಈ ನದಿಗೆ ನರ್ಮದಾ ಎಂಬುದಾಗಿ ಹೆಸರುಂಟಾಗಲು ಕಾರಣವೇನು ಮತ್ತು ಮಹಾಪುಣ್ಯ ನದಿ ಎಂಬುದಾಗಿ ಪ್ರಸಿದ್ಧವಾಗಲು ನಿಮಿತ್ತವೇನೆಂಬುದನ್ನು ದಯವಿಟ್ಟು ತಿಳಿಸುವವನಾಗು. ನಾರದನು ಹೇಳಿದನು, ನದಿಗಳಲ್ಲೆಲ್ಲ ಉತ್ತಮವಾದ ನರ್ಮದಾ ನದಿಯು ಸರ್ವ ಪಾಪವನ್ನು ಪರಿಹರಿಸುವುದಲ್ಲದೆ ಸ್ಥಾವರ ಜಂಗಮ ಪ್ರಾಣಿಗಳನ್ನು ಕೂಡ ಬಂಧದಿಂದ ಬಿಡಿಸುವುದು. ನಾನು ಕೇಳಿರುವ ಮೇರೆಗೆ ವಸಿಷ್ಠೋಕ್ತವಾದ ನರ್ಮದಾ ಮಹಾತ್ಮೆಯನ್ನು ಸಮಗ್ರವಾಗಿ ತಿಳಿಸುವೆನು. ಗಂಗೆಯು ಕನಖಲ ಕ್ಷೇತ್ರದಲ್ಲಿ ಅತ್ಯಂತ ಪುಣ್ಯಪ್ರದವಾದುದು. ಸರಸ್ವತಿ ನದಿಯು ಕುರುಕ್ಷೇತ್ರದಲ್ಲಿ ಬಹುಶ್ರೇಷ್ಠವಾದುದು. ಆದರೆ ನರ್ಮದಾ ನದಿಯು ಗ್ರಾಮದಲ್ಲೂ ಅರಣ್ಯದಲ್ಲೂ ಎಲ್ಲೆಲ್ಲೂ ಪುಣ್ಯತಮವಾದುದು. 3 ದಿವಸಗಳಲ್ಲಿ ಸ್ನಾನಪಾನಾದಿಗಳನ್ನು ಮಾಡಿದವನನ್ನು ಸರಸ್ವತಿ ಜಲವು ಪರಿಶುದ್ಧನನ್ನಾಗಿ ಮಾಡುವುದು. 7 ದಿವಸಗಳಲ್ಲಿ ಯಮುನಾ ನದಿಯು ಪವಿತ್ರ ಮಾಡುವುದು. ಗಂಗಾ ಜಲವು ತಕ್ಷಣದಲ್ಲೇ ಪವಿತ್ರ ಮಾಡುವುದು. ನರ್ಮದಾ ಜಲವಾದರೂ ದರ್ಶನ ಮಾತ್ರದಿಂದಲೇ ಪವಿತ್ರ ಮಾಡುವುದು. ಈ ನರ್ಮದಾ ನದಿಯು ಕಳಿಂಗ ದೇಶದಲ್ಲಿ ಅಮರಕಂಟಕವೆಂಬ ಪರ್ವತದ ಪಶ್ಚಾರ್ಥದಲ್ಲಿ ಅತ್ಯಂತ ಪುಣ್ಯವಾದುದು. ಆ ಪ್ರದೇಶಗಳಲ್ಲಿ ದೇವತೆಗಳು, ಅಸುರರು, ಗಂಧರ್ವರು, ಋಷಿಗಳು ತಪಸ್ಸನ್ನಾಚರಿಸಿ ಉತ್ತಮವಾದ ಸಿದ್ಧಿ ಹೊಂದುವರು. ಅಲ್ಲಿ ಸ್ನಾನ ಮಾಡಿ ಜಿತೇಂದ್ರಿಯನಾಗಿ ಶೌಚ, ಸಂತೋಷ, ಸ್ವಾಧ್ಯಾಯ, ಈಶ್ವರ ತರ್ಪಣ, ಪ್ರಣಿಧಾನಪರನಾಗಿ ಒಂದು ರಾತ್ರಿಯಲ್ಲಿ ಉಪವಾಸ ಮಾಡಿದವನೂ ಕೂಡ ತನ್ನ ನೂರಾರು ವಂಶಗಳನ್ನು ಉದ್ಧಾರ ಮಾಡುವನು. ಜನೇಶ್ವರ ಕ್ಷೇತ್ರದಲ್ಲಿ ಸ್ನಾನ ಮಾಡಿ ವಿಧ್ಯಾನುಸಾರವಾಗಿ ಪಿತೃಗಳಿಗೆ ಪಿಂಡವನ್ನು ಕೊಟ್ಟರೆ ಆ ಪಿತೃಗಳು ಮಹಾಪ್ರಳಯ ಪರ್ಯಂತವಾಗಿ ತೃಪ್ತಿಗೊಳ್ಳುವರು. ಆ ಪರ್ವತದ ಸರ್ವಭಾಗದಲ್ಲೂ ಕೋಟಿ ರುದ್ರರು ಪ್ರತಿಷ್ಠಿತರಾಗಿರುವರು. ಅಲ್ಲಿ ಸ್ನಾನ ಮಾಡಿ ಗಂಧ ಮಾಲ್ಯಾದಿಗಳನ್ನು ಸಮರ್ಪಿಸಿದರೆ ಕೋಟಿ ರುದ್ರರು ತೃಪ್ತರಾಗುವರು. ಆ ಪರ್ವತದ ಪಶ್ಚಿಮ ಭಾಗದಲ್ಲಿ ಸಾಕ್ಷಾದ್ದೀಶ್ವರನೇ ವಾಸಿಸುತ್ತಿರುವನು. ಈ ಭಾಗದಲ್ಲಿ ಸ್ನಾನ ಮಾಡಿ ಶುಚಿಯಾಗಿಯೂ ಬ್ರಹ್ಮಚಾರಿಯಾಗಿಯೂ ಜಿತೇಂದ್ರಿಯನಾಗಿಯೂ ಇದ್ದು ಶಾಸ್ತ್ರದಲ್ಲಿ ಹೇಳಿರುವಂತೆ ಪಿತೃ ಕಾರ್ಯವನ್ನು ನಡೆಸಬೇಕು. ಪಿತೃದೇವತೆಗಳಿಗೆ ತರ್ಪಣವನ್ನು ಕೊಡಬೇಕು. ಹೀಗೆ ಮಾಡುವುದರಿಂದ ಇವನ ಹಿಂದಿನ 7 ತಲೆಯವರೆಗಿನ ಪಿತೃಗಳು ಸರ್ವಲೋಕವನ್ನು ಹೊಂದುವರು. ಹೀಗೆ ಸ್ನಾನಾದಿಗಳನ್ನಾಚರಿಸಿದವನು ಸ್ವರ್ಗಲೋಕದಲ್ಲಿ ಅಪ್ಸರ ಸ್ತ್ರೀಗಣಗಳಿಂದಲೂ ದಿವ್ಯ ಸ್ತ್ರೀ ಸಮೂಹದಿಂದಲೂ ಸೇವಿಸಲ್ಪಟ್ಟು 60,000 ವರ್ಷ ದಿವ್ಯ ಭೋಗಗಳನ್ನು ಅನುಭವಿಸುವನು.
ಅಲ್ಲಿರುವವರೆಗೂ ದಿವ್ಯ ಗಂಧದಿಂದಲೂ ದಿವ್ಯಾಲಂಕಾರದಿಂದಲೂ ಶೋಭಿಸುತ್ತಲಿರುವನು. ಅವಧಿಯು ಕಳೆದ ನಂತರ ಈ ಭೂಮಿಗೆ ಬಂದು ಶ್ರೇಷ್ಠವಾದ ಕುಲದಲ್ಲಿ ಹುಟ್ಟಿ ಐಶ್ವರ್ಯವಂತನಾಗಿಯೂ ದಾನಶೀಲನಾಗಿಯೂ ಧಾರ್ಮಿಕನಾಗಿಯೂ ಇರುವನು. ಪುನಃ ಆ ತೀರ್ಥವನ್ನು ಸ್ಮರಿಸಿಕೊಂಡು ಅಲ್ಲಿಗೆ ಹೋಗಿ ಸ್ನಾನಾದಿಗಳನ್ನಾಚರಿಸುವನು. ಸಪ್ತಕುಲ ಪುರುಷರಿಗೆ ಮುಕ್ತಿಯನ್ನುಂಟು ಮಾಡುವನು. ತಾನೂ ಕೂಡ ರುದ್ರಲೋಕವನ್ನು ಹೊಂದುವನು. ಈ ಶ್ರೇಷ್ಠವಾದ ನರ್ಮದಾ ನದಿಯು 100 ಯೋಜನಕ್ಕಿಂತಲೂ ಹೆಚ್ಚು ದೀರ್ಘವಾಗಿಯೂ 2 ಯೋಜನ ಅಗಲವಾಗಿಯೂ ಇರುವುದು. ಈ ಅಮರಕಂಟಕ ಪರ್ವತದ ಸರ್ವಭಾಗದಲ್ಲೂ ತೀರ್ಥಗಳಿರುವುವು. ಅವುಗಳ ಸಂಖ್ಯೆಯು 60 ಕೋಟಿ ಮತ್ತು 60,000 ಇರುವುದು. ಬ್ರಹ್ಮಚರ್ಯದಿಂದಲೂ ಶೌಚದಿಂದಲೂ ಕೂಡಿದವನಾಗಿ ಇಂದ್ರಿಯಗಳನ್ನು ಕ್ರೋಧವನ್ನು ಜಯಿಸಿ ಸರ್ವ ಪ್ರಾಣಿಗಳ ಹಿತವನ್ನೇ ಗುರಿಯಾಗಿಟ್ಟುಕೊಂಡು ಸರ್ವಹಿಂಸೆಯಿಂದ ದೂರವಾಗಬೇಕು. ಹೀಗಿದ್ದುಕೊಂಡು ಕ್ಷೇತ್ರಾಭಿಮಾನಿ ದೇವತೆಗಳನ್ನು ಶರಣು ಹೊಂದಿರುವ ಪುರುಷನ ಪುಣ್ಯ ಫಲವನ್ನು ಹೇಳುವೆನು ಕೇಳು. ಎಲೆ ಪಾಂಡುಪುತ್ರನಾದ ಧರ್ಮರಾಜನೇ, ಈ ರೀತಿಯಾಗಿ ನಿಯಮಪರನಾದ ಮನುಷ್ಯನು ಅಪ್ಸರ ಸ್ತ್ರೀಯರಿಂದಲೂ ದಿವ್ಯ ಸ್ತ್ರೀಯರಿಂದಲೂ ಸೇವೆಗೊಳ್ಳಲು ಯೋಗ್ಯವಾದ ಸ್ವರ್ಗಲೋಕದಲ್ಲಿ 3000 ವರ್ಷ ಸುಖವನ್ನನುಭವಿಸುವನು ಮತ್ತು ಗಂಧಾನುಲಿಪ್ತನಾಗಿಯೂ ದಿವ್ಯಾಭರಣಗಳಿಂದ ಭೂಷಿತನಾಗಿಯೂ ದೇವತೆಗಳೊಂದಿಗೆ ಸಂತೋಷದಿಂದ ವಿಹರಿಸುತ್ತಿರುವನು. ನಿಯತಕಾಲ ಕಳೆದ ನಂತರ ಭೂಲೋಕವನ್ನು ಹೊಂದಿ ಪರಾಕ್ರಮಶಾಲಿಯಾದ ರಾಜನಾಗಿ ನಾನಾ ರತ್ನಗಳಿಂದ ಕೂಡಿದ ಅರಮನೆಯಲ್ಲಿ ವಾಸಿಸುವನು ಮತ್ತು ಆ ಅರಮನೆಯು ವಜ್ರ ವೈಢೂರ್ಯಾದಿ ಮಣಿಗಳಿಂದ ಕೆತ್ತಲ್ಪಟ್ಟ ರತ್ನಸ್ತಂಭಗಳಿಂದ ಶೋಭಿಸುತ್ತಿರುವುದು. ಅಲ್ಲಿ ಯಾವ ಚಿತ್ರಗಳಿಗೂ ಯಾವ ದಾಸದಾಸಿಯರಿಗೂ ಕೊರತೆ ಇಲ್ಲ. ಮತ್ತು ಆನೆಯ ಬಾಗಿಲಲ್ಲಿ ಸಾವಿರಾರು ಆನೆಗಳು ಲಕ್ಷಾಂತರ ಕುದುರೆಗಳು ಧ್ವನಿ ಮಾಡುತ್ತಿದ್ದು ಆ ಮನೆಯನ್ನು ಇಂದ್ರ ವೈಜಯಂತಕ್ಕೆ ಸಮನಾಗಿ ಮಾಡುವುವು. ಆ ಮನೆಯಲ್ಲಿ ರಾಜಾಧಿರಾಜನಾದ ಈ ಮನುಷ್ಯನು ಸರ್ವಸ್ತ್ರೀಯರ ಅನುರಾಗಕ್ಕೆ ಪಾತ್ರನಾಗಿ ಬೇಕಾದ ಸುಖಗಳನ್ನು ಅನುಭವಿಸುತ್ತಾ ಸರ್ವರೋಗಶೂನ್ಯನಾಗಿ 100 ವರ್ಷಕ್ಕಿಂತಲೂ ಮಿಗಿಲಾಗಿ ಜೀವಿಸುವನು. ಈ ರೀತಿಯಾಗಿ ಅಮರಕಂಟಕದಲ್ಲಿ ಮೃತಿಯನ್ನೈದಿದವನಿಗೆ ಸುಖವುಂಟಾಗುವುದು. ಮತ್ತು ಇಲ್ಲಿ ಅಗ್ನಿಯಲ್ಲಿ ಪ್ರವೇಶಿಸಿಯಾಗಲಿ, ನೀರಿನಲ್ಲಿ ಬಿದ್ದಾಗಲಿ, ಆಹಾರ ತ್ಯಾಗ ಮಾಡಿಯಾಗಲಿ ಮೃತಿ ಹೊಂದಿದವನು ಮೋಕ್ಷವನ್ನೇ ಹೊಂದುವನು. ಎಲೆ ಮಾನವಾಧಿಪನಾದ ಧರ್ಮರಾಜನೇ, ಈ ಬೆಟ್ಟದಿಂದ ಧುಮುಕಿ ಪ್ರಾಣತ್ಯಾಗ ಮಾಡುವ ಮನುಷ್ಯನು ಹಿಂದಿರುಗದ ಸದ್ಗತಿಯನ್ನು ಹೊಂದಿ ಮುಂದೆ ಹೇಳುವ ಮಹಾಫಲವನ್ನು ಹೊಂದುವನು. ಅನೂಢರಾದ 3000 ಕನ್ನಿಕೆಯರು ಇವನ ಮನೆಯಲ್ಲಿ ಸೇವಾಪರರಾಗಿರುವರು. ಅಲ್ಲದೆ ಮತ್ತೆಷ್ಟೋ ಮಂದಿಗಳು ಇವನ ಸೇವಕರಾಗಿ ಬಾಳಬೇಕೆಂಬುದಾಗಿ ದೇವರನ್ನು ಪ್ರಾರ್ಥಿಸುವರು ಮತ್ತು ದಿವ್ಯ ಭೋಗಗಳನ್ನು ಅನುಭವಿಸುತ್ತಾ ಅಪರಿಮಿತವಾದ ಕಾಲ ಸುಖವಾಗಿರುವನು. ಅಲ್ಲದೆ ಮತ್ತೆಷ್ಟೋ ಮಂದಿಗಳು ಇವನ ಸೇವಕರಾಗಿ ಬಾಳಬೇಕೆಂಬುದಾಗಿ ದೇವರನ್ನು ಪ್ರಾರ್ಥಿಸುತ್ತಿರುವರು ಮತ್ತು ದಿವ್ಯ ಭೋಗಗಳನ್ನು ಅನುಭವಿಸುತ್ತಾ ಅಪರಿಮಿತವಾದ ಕಾಲ ಸುಖವಾಗಿರುವನು. ಬೇರೊಬ್ಬನು ಸಮುದ್ರದವರೆಗಿರುವ ಭೂಮಿಯಲ್ಲೆಲ್ಲೂ ಇಂಥವನು ಹುಟ್ಟುವುದಿಲ್ಲ.
ಇಂತಹ ಅಮರಕಂಟಕವೆಂಬ ಈ ಪರ್ವತದಲ್ಲಿ ಈ ರೀತಿಯಾದ ಮಹಾತ್ಮೆ ಇರುವುದು. ಈ ಪರ್ವತದ ಪಶ್ಚಿಮಕ್ಕೆ ಕೋಟಿತೀರ್ಥವೆಂದೊಂದಿರುವುದು. ಅಲ್ಲಿ ಜಾಲೇಶ್ವರನೆಂದು ಪ್ರಸಿದ್ಧನಾದ ಶಿವನು ಇರುವನು. ಆ ಶಿವನನ್ನುದ್ದೇಶಿಸಿ ಸಂಧ್ಯೆಯನ್ನು ಉಪಾಸಿಸುತ್ತಾ ಪಿಂಡ ಪ್ರದಾನ ಮಾಡಬೇಕು. ಹೀಗೆ ಪಿಂಡ ಪ್ರದಾನ ಮಾಡುವವನು ಪಿತೃಗಳನ್ನು 10 ವರ್ಷ ತೃಪ್ತಿಗೊಳಿಸುವನು. ಈ ನರ್ಮದಾ ನದಿಗೆ ದಕ್ಷಿಣದಲ್ಲೇ ಸ್ವಲ್ಪ ದೂರದಲ್ಲಿ ಕಪಿಲ ಎಂಬ ಮಹಾನದಿ ಇರುವುದು. ಈ ನದಿಯ ದಡದಲ್ಲಿ ಸಕಲ ದೇವದಾರ ವೃಕ್ಷಗಳು ಮತ್ತಿಮರಗಳು ಬೇಕಾದ ಹಾಗೆ ಬೆಳೆದಿರುವುವು. ಈ ನದಿಯ ಹೆಸರು 3 ಲೋಕಗಳಲ್ಲೂ ಪ್ರಸಿದ್ಧವಾಗಿರುವುದು. ಈ ನದಿಯಲ್ಲಿ 100 ಕೋಟಿಗಳಿಗಿಂತಲೂ ಅಧಿಕ ತೀರ್ಥಗಳಿರುವುದಾಗಿ ಪುರಾಣ ಪ್ರಸಿದ್ಧಿ ಇರುವುದು. ಈ ನದಿ ತೀರದಲ್ಲಿ ಬೆಳೆದ ಮರಗಳೂ ಕೂಡ ಕಾಲವಶಾತ್ ಬಿದ್ದು ನರ್ಮದಾ ಜಲದಲ್ಲಿ ಸೇರಿದ ಮಾತ್ರಕ್ಕೆ ಮುಕ್ತಿಯನ್ನು ಹೊಂದುವುವು. ಹೀಗೆ ವಿಶಲ್ಯಕರಣ ಎಂದು ಪ್ರಸಿದ್ಧವಾದ ಮತ್ತೊಂದು ನದಿ ಇರುವುದು. ಇದರಲ್ಲಿ ಸ್ನಾನ ಮಾಡಿದವನ ಸರ್ವ ಪಾಪಗಳೂ ದೂರವಾಗುವುವು. ಹಿಂದೆ ಹೇಳಿದ ಅಮರಕಂಟಕವೆಂಬ ಪರ್ವತದಲ್ಲಿ ದೇವತೆಗಳು, ಕಿನ್ನರರು, ಮಹೋರಗರು, ಯಕ್ಷರು, ಗಂಧರ್ವರು, ಋಷಿಗಳು ಇವರೆಲ್ಲರೂ ಸೇರುವರು. ಇವರೆಲ್ಲರೂ ಸೇರಿ ನರ್ಮದಾ ನದಿಯೊಂದಿಗೆ ಸಂಗಮ ಹೊಂದುವ ವಿಶ್ಯಲಾಕರಣಿ ಎಂಬ ನದಿಯನ್ನು ಸೃಷ್ಟಿ ಮಾಡಿದರು. ಅಲ್ಲಿ ಸ್ನಾನ ಮಾಡಿ ಜಿತೇಂದ್ರಿಯನಾಗಿ ಬ್ರಹ್ಮಚರ್ಯದಿಂದ ಒಂದು ರಾತ್ರಿ ಉಪವಾಸ ಮಾಡಿದವನು 100 ತಲೆಯವರೆಗೂ ತನ್ನ ಹಿಂದಿನವರಿಗೆ ಸದ್ಗತಿಯನ್ನು ಕೊಡುವನು. ಪೂರ್ವದಲ್ಲಿ ಈಶ್ವರನೇ ಕಪಿಲಾ ನದಿಯ ಮತ್ತು ವಿಶಲ್ಯಾ ನದಿಯ ಮಹಾತ್ಮೆಯನ್ನು ಲೋಕಹಿತದ ದೃಷ್ಟಿಯಿಂದ ಹೇಳಿರುವನು. ಈ ತೀರ್ಥಗಳಲ್ಲಿ ಸ್ನಾನ ಮಾಡುವವನು ಅಶ್ವಮೇಧದ ಫಲವನ್ನು ಹೊಂದುವನು. ಇಲ್ಲಿ ಉಪವಾಸ ಮಾಡುವವನು ಸರ್ವ ಪಾಪಗಳನ್ನು ಕಳೆದು ಇಂದ್ರಲೋಕವನ್ನು ಪಡೆಯುವನು. ನರ್ಮದಾ ನದಿಯ ಮಹಾತ್ಮೆಯನ್ನು ನಾನು ಪುರಾಣಗಳಲ್ಲಿ ಕೇಳಿರುವೆನು. ಆಯಾಯ ಉಕ್ತ ಸ್ಥಳಗಳಲ್ಲಿ ಸ್ನಾನ ಮಾಡುವವನು ಅಶ್ವಮೇಧದ ಫಲವನ್ನು ಹೊಂದುವನು. ನರ್ಮದಾ ನದಿಯ ಉತ್ತರದಲ್ಲಿ ವಾಸಿಸುವವರು ಇಂದ್ರಲೋಕವನ್ನು ಪಡೆಯುವರು. ಈಶ್ವರನು ಸರಸ್ವತಿ ನದಿಯಲ್ಲೂ ಗಂಗಾ ನದಿಯಲ್ಲೂ ನರ್ಮದಾ ನದಿಯಲ್ಲೂ ಸ್ನಾನದಾನಾದಿಗಳು ಸಮಾನ ಫಲವುಳ್ಳವುಗಳೆಂದು ನನಗೆ ಹೇಳಿರುವನು. ಅಮರಕಂಟಕದಲ್ಲಿ ಪ್ರಾಣತ್ಯಾಗ ಮಾಡುವವನು 100 ಕೋಟಿ ವರ್ಷಕ್ಕಿಂತಲೂ ಅಧಿಕವಾಗಿ ಇಂದ್ರಲೋಕದಲ್ಲಿ ಪೂಜಿತನಾಗುವನು. ನೊರೆಯಿಂದಲೂ ಅಲೆಗಳಿಂದಲೂ ಕೂಡಿದ ಪೂಜ್ಯ ಜಲ ವಿಶಿಷ್ಟವಾದ ನರ್ಮದಾ ನದಿಯನ್ನು ಶಿರಸ್ಸಿನಿಂದ ಪ್ರಣಾಮ ಮಾಡುವವನು ಸರ್ವ ಪಾಪಗಳಿಂದಲೂ ಬಿಡುಗಡೆ ಹೊಂದುವನು. ಬ್ರಹ್ಮಹತ್ಯೆಯ ದೋಷವನ್ನು ಪರಿಹರಿಸುವುದೆಂದು ಪ್ರಸಿದ್ಧವಾದ ನರ್ಮದಾ ನದಿ ತೀರದಲ್ಲಿ ಒಂದು ಹಗಲಲ್ಲೂ ಒಂದು ರಾತ್ರಿಯಲ್ಲಿಯೂ ಉಪವಾಸ ಮಾಡಿದ ಮಾತ್ರಕ್ಕೆ ಬ್ರಹ್ಮಹತ್ಯೆಯಿಂದ ನರನು ಮುಕ್ತನಾಗುವನು. ಈ ರೀತಿಯಾಗಿ ಪುಣ್ಯತಮವಾಗಿಯೂ ರಮ್ಯವಾಗಿಯೂ ಇರುವ ನರ್ಮದಾ ಮಹಾನದಿಯು ಮೂರು ಲೋಕಗಳನ್ನು ಪವಿತ್ರಗೊಳಿಸಬಲ್ಲುದು. ವಟೇಶ್ವರ ಕ್ಷೇತ್ರದಲ್ಲಿಯೂ ಮಹಾಪುಣ್ಯಪ್ರದವಾದ ಗಂಗಾದ್ವಾರದಲ್ಲಿಯೂ ತಪೋವನದಲ್ಲಿಯೂ ವ್ರತವನ್ನನುಷ್ಠಾನ ಮಾಡಿ ಪ್ರಾಣತ್ಯಾಗ ಮಾಡುವವರಿಗೆ ಬರುವ ಸದ್ಗತಿಯು ಪ್ರಸಿದ್ಧವಾಗಿರುವುದಷ್ಟೆ. ನರ್ಮದಾ ನದಿಯ ತೀರದಲ್ಲಿ ಪ್ರಾಣತ್ಯಾಗ ಮಾಡುವವರಿಗೆ ಅದಕ್ಕೆ 10 ಭಾಗ ಅಧಿಕ ಫಲವು ಬರುವುದು. ಇಲ್ಲಿಗೆ ಪದ್ಮಪುರಾಣದ ಆದಿಖಂಡದ 13ನೇ ಅಧ್ಯಾಯವು ಮುಗಿಯಿತು.